ಯಲ್ಲಾಪುರ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿರುದ್ಧ ಕೀಳುಮಟ್ಟದ ಹೇಳಿಕೆ ನೀಡುವ ಮೂಲಕ ಕೆಸರೆರಚಾಟದಲ್ಲಿ ತೊಡಗಿರುವುದನ್ನು ಯಲ್ಲಾಪುರ ಮುಂಡಗೋಡ್ ಬಿಜೆಪಿ ಮಂಡಲದಿಂದ ತೀವ್ರವಾಗಿ ಖಂಡಿಸುತ್ತೇವೆ ಎಂದು ರಾಜ್ಯ ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಹೇಳಿದರು.
ಯಲ್ಲಾಪುರ ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಅವರು, ಕಳೆದ ಒಂದೂವರೆ ವರ್ಷದಿಂದ ಯಲ್ಲಾಪುರ ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಅದಕ್ಕಾಗಿ ಅನುದಾನ ತರುವಲ್ಲಿ ಜಿಲ್ಲೆಯ ಮಂತ್ರಿ, ಸಂಸದರನ್ನ ಒಟ್ಟಿಗೆ ಸೇರಿಸಿಕೊಂಡು ಜನರಿಗೆ ಸ್ಪಂದಿಸಬೇಕಾಗಿದ್ದ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ತತ್ವನಿಷ್ಠೆಯ ರಾಜಕಾರಣಿಯಾದ ಕಾಗೇರಿ ಅವರ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಮೂವತ್ತು ವರ್ಷಗಳಿಂದ ಜನಪ್ರಿಯ ಶಾಸಕರಾಗಿ ಕಾರ್ಯನಿರ್ವಹಿಸಿದ ಕಾಗೇರಿಯವರು ಈಗ ಸಂಸದರಾಗಿದ್ದಾರೆ. ಅಂತಹವರ ಮೇಲೆ ಶಾಸಕರು ಹೀಗೆ ಇಲ್ಲಸಲ್ಲದ ಮಾತುಗಳನ್ನಾಡುವುದು ಮುಂದುವರಿಸಿದರೆ ನಾವು ಜನರ ಮುಂದೆ ಸತ್ಯಾಸತ್ಯತೆಯನ್ನ ಬಿಚ್ಚಿಡುತ್ತೇವೆ ಎಂದು ಹೆಬ್ಬಾರ್ ಅವರನ್ನು ಎಚ್ಚರಿಸಿದ ಕೋಣೆಮನೆಯವರು, ಹೆಬ್ಬಾರರನ್ನ ನಮ್ಮ ಪಕ್ಷದ ಶಾಸಕರೆಂದೇ ಭಾವಿಸಿದ್ದೇವೆ. ಆದರೆ ಅವರು ಯಾವ ಪಕ್ಷದಲ್ಲಿದ್ದಾರೆ ಎಂಬುದನ್ನ ಅವರೇ ತಿಳಿಸಲಿ. ಚುನಾವಣೆ ಎದುರಿಸಿ ಯಾವ ಪಕ್ಷ ಅಥವಾ ತಮ್ಮ ವೈಯಕ್ತಿಕ ಸಾಮರ್ಥ್ಯ ಸಾಬೀತುಪಡಿಸಲಿ ಎಂದು ಸವಾಲು ಹಾಕಿದರು.
ಕುರಿತಾಗಿ ಪ್ರತಿಕ್ರಿಯೆ ಮತ್ತು ಸ್ಪಷ್ಟೀಕರಣವನ್ನು ಕೊಡುವುದಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಎರಡೂ ಮಂಡಳದ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲೆಯ ಪ್ರಮುಖರ ಜೊತೆಗೆ ನಾವು ಈ ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ನಾನು ಎರಡು ಮೂರು ಸಂಗತಿಗಳನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸೋದಕ್ಕೆ ಬಯಸ್ತೇನೆ. ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಶಾಸಕರಾಗುವ ಪೂರ್ವದಲ್ಲೂ ಅವರು ತತ್ವ, ಸಿದ್ಧಾಂತ, ನಿಷ್ಠೆ, ಸಂಘಟನೆ ಮತ್ತು ಜನಪರವಾದಂತಹ ಹೋರಾಟ ಇದರಲ್ಲಿ ತೊಡಗಿಸಿಕೊಂಡಿದ್ದಂತ. ಅವರು ಜನಪ್ರತಿನಿಧಿಯಾಗಿ ಈ ತಾಲೂಕಿನ ಭಾಗವೇ ಆಗಿ ಅವರ ತಮ್ಮ ಸಾರ್ವಜನಿಕ ಜೀವನವನ್ನು ಪ್ರಾರಂಭಿಸ್ತಾರೆ. ಅನೇಕ ಏಳು ಬೀಳುಗಳನ್ನ ಕಂಡಿದ್ದಾರೆ. ಅಧಿಕಾರದಲ್ಲಿ ಇದ್ದಾಗ, ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ, ಅದು ಜಿಲ್ಲೆಯ ಪರಿಸರ ಹೋರಾಟ ಇರ್ಬೋದು, ಜಿಲ್ಲೆಯ ಇತರೆ ಜನಪರವಾದಂತಹ ಹೋರಾಟ ಇರ್ಬೋದು, ಮತ್ತು ತಮ್ಮದೇ ಆದಂತಹ ರೀತಿ ನೀತಿಯಲ್ಲಿ ಯಾರಿಗೂ ಬೇರೆಯವರಿಗೆ ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಬ್ಬ ರಾಜಕಾರಣಿ ಪ್ರಾಮಾಣಿಕವಾಗಿ ಆಲೋಚನೆ ಮಾಡುವಂಥವರಿಗೆ ಎಲ್ಲರಿಗೂ ಪ್ರಿಯವಾಗಿ ಎಲ್ಲರೂ ಮೆಚ್ಚುವಂತೆ ಪಕ್ಷಾತೀತವಾಗಿ ಗೌರವವನ್ನು ಗಳಿಸ್ಕೊಂಡಿದ್ದಂತಹ ವ್ಯಕ್ತಿ ಇದ್ರೆ ಅದು ನಮ್ಮ ಜಿಲ್ಲೆಯ ಸಂಸದರು, ನಮ್ಮ ನಾಯಕರು ವಿಶ್ವೇಶ್ವರ ಹೆಗಡೆ ಅನ್ನೋದನ್ನ ಬಹುಶಃ ನೀವು ಪತ್ರಕರ್ತರು ಕೂಡ ಒಪ್ತೀರಿ ಅಂತ ನಾನು ಭಾವಿಸ್ತೇನೆ. ರಾಜಕಾರಣವನ್ನು ಮಾಡಬೇಕು. ಜಿಲ್ಲಾ ಮಂತ್ರಿಗಳು, ಜಿಲ್ಲೆಯ ಸಂಸದರು ಇವರೆಲ್ಲರನ್ನ ಒಟ್ಟಿಗೆ ಸೇರಿಸಿಕೊಂಡು ಜನಕ್ಕೆ ಸ್ಪಂದಿಸಬೇಕಾಗಿದ್ದಂತಹ ಮಾಜಿ ಮಂತ್ರಿಗಳು, ನಮ್ಮ ಪಕ್ಷದ, ತಾಂತ್ರಿಕವಾಗಿ ನಮ್ಮ ಪಕ್ಷದ ಶಾಸಕರಾಗಿರುವಂತಹ ಶಿವರಾಮ್ ಹೆಬ್ಬಾರ್ ಅವರು ಎರಡು ದಿನಗಳ ಹಿಂದೆ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪತ್ರಕರ್ತರ ಜೊತೆ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಸಂಸದರು, ಹಿರಿಯ ನಾಯಕರು ಮತ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸಜ್ಜನ ರಾಜಕಾರಣಿ ಅಂತ ಕರೆಸ್ಕೊಂಡಿರುವಂತಹ, ಜಿಲ್ಲೆಯಲ್ಲಿ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಜನಪರವಾಗಿ, ಜನರ ಜನರಿಗೆ ನಿಷ್ಠರಾಗಿ, ಜಿಲ್ಲೆಯ ಜನರಿಗೆ ನಿಷ್ಠರಾಗಿ, ಪಕ್ಷಕ್ಕೆ ನಿಷ್ಠರಾಗಿ, ತತ್ವ ಸಿದ್ಧಾಂತಗಳಿಗೆ ನಿಷ್ಠರಾಗಿ ಕೆಲಸ ಮಾಡಿಕೊಂಡು ತಮ್ಮ ಹಿರಿತನವನ್ನ, ಆ ಗೌರವವನ್ನ ಕಾಯ್ದುಕೊಂಡಿರ್ತಕ್ಕಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಬಗ್ಗೆ ಅತ್ಯಂತ ಕೀಳು ಮಟ್ಟದ, ಅತ್ಯಂತ ತುಚ್ಛವಾಗಿ ಮಾತನಾಡಿರೋದನ್ನ ಖಂಡಿಸೋದಕ್ಕೋಸ್ಕರ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ ಟಿ ಪಾಟೀಲ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಉಮೇಶ್ ಭಾಗವತ್, ಮಂಡಲಾಧ್ಯಕ್ಷ ಪ್ರಸಾದ್ ಹೆಗಡೆ, ಮುಂಡಗೋಡ್ ಮಂಡಲಾಧ್ಯಕ್ಷರಾದ ಮಂಜುನಾಥ ಪಾಟೀಲ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಸುಬ್ಬಣ್ಣ ಬೊಳ್ಳನೆ, ಪ್ರಮುಖರಾದ ಗಣಪತಿ ಬೋಳುಗುಡ್ಡೆ ಇದ್ದರು. Canara plus news, Yellapur.